ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. Ninna jote nanna kate ಸಂಚಿಕೆಯಲ್ಲಿ ಇಂದಿನ ಸಂಚಿಕೆಯಲ್ಲಿ ದೇವಯಾನಿ ಭೂಮಿಗೋಸ್ಕರ ಹಾಲನ್ನು ತೆಗೆದುಕೊಂಡು ಬಂದಿರ್ತಾಳೆ. ಅದೇ ಟೈಮ್ಗೆ ಸಂಗೀತನೂ ಕೂಡ ರೂಮ್ಗೆ ಬರ್ತಾಳೆ. ನೋಡಮ್ಮ ದೇವಯಾನಿ, ನೀ ಭೂಮಿಗೆ ಇಬ್ಬಿಬ್ಬರು ತಾಯಿಯಂದರು, ನೀನು ಕೂಡ ತಾಯಿ ಅಂತೀಯ, ನಾನು ಕೂಡ ಆಕೆಗೆ ತಾಯಿನೇ ಅಂತ ಹೇಳಿ ತಮ್ಮ ಖುಷಿಯನ್ನು ಹಂಚ್ಕೋತಾರೆ. ಈ ಕಡೆ ಭೂಮಿ ಬಟ್ಟೆಯನ್ನು ತಗೊಂಬರಕ್ಕೆ ಹೋಗಿರ್ತಾಳೆ. ಅಲ್ಲಿ ajit ಅವರು ಕಾಲ್ ಮಾಡಿಬಿಟ್ಟು, ಭೂಮಿ ನಿನಗೆ ತಿರ್ಗಾ ನಾನು ನೋವು ಮಾಡ್ತೇನೆ ಅನ್ಕೋಬೇಡ, ಈ ಕೇಸ್ ವಿಚಾರವಾಗಿ ಸ್ವಲ್ಪ ನಂಗೆ ಡೀಟೇಲ್ಸ್ ಬೇಕಾಗಿತ್ತು ಅಂತ ajit ಅವ್ರು ಹೇಳಿದಾಗ, ಭೂಮಿ ಆಯಿತು ಹೇಳಿ ಸರ್ ಏನು ವಿಷಯ ಅಂದಾಗ, ನೀ ಅವತ್ತು ಏನೇನಾಯಿತು ಸ್ವಲ್ಪ ನಂಗೆ ವಿವರಣೆ ಕೊಡೋ ಅಂದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನಾನು ಟೀ ಅಂಗಡೀಲಿ ಇದ್ದೆ, ನನಗೆ ಬೇರೆ ಅನ್ನೋನ್ ಕಾಲ್ಗಳು ಬಂದವು, ಆದರೂ ಕೂಡ ನಾನು ಕಟ್ ಮಾಡಿಟ್ಟೆ. ಮತ್ತೆ ಕಾಲ್ ಮಾಡಿಬಿಟ್ಟು, ಇಲ್ಲ ನೀವು ಈ ಲಾಜಿಗೆ ಬನ್ನಿ, ನಮಗೆ ಕಜ್ಜಾಯ ಬೇಕಾಗಿದ್ದಾವು ಅಂದರು. ನಾನು ಹೋದರೆ ಈ ರೂಮಲ್ಲಿ ಇದ್ದಾರೆ ಅವ್ರು ಕಜ್ಜಾಯ ಕೇಳಿದವರು, ಹೋಗಿ ಅಂತ ರಿಸೆಪ್ಷನಿಸ್ಟ್ ಕಳಿಸ್ಕೊಟ್ಟ. ಆದರೆ ಅಲ್ಲಿ ಸ್ಟೇಷನ್ಗೆ ಹೋದ್ಮೇಲೆ ಅಲ್ಲಿ ಅವನು ಹೇಳಿದಂಥ ಉತ್ತರನೇ ಬೇರೆ ಆಗಿತ್ತು. ಇದೆಲ್ಲ ನೋಡಿದರೆ ನನಗೆ ಯಾರೋ ಬೇಕಂತಲೇ ಈ ಒಂದು ಸುಳಿಯಲ್ಲಿ ಸಿಗಿಸ್ಬೇಕು, ನನಗೆ ಕಳಂಕ ತರಬೇಕಂತ ಮಾಡಿದ್ದಾರೆ ಸಾಹೇಬ್ರೆ, ಇದು ಏನನ್ನೋದು ನೀವೇ ಪತ್ತೆ ಮಾಡಬೇಕು ಅಂತ ajit ಅವ್ರಿಗೆ ಹೇಳ್ತಾಳೆ. ajit, ಆಯಿತು ಭೂಮಿ, ನಂಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಲ್ಲ, ನಾನು ಇನ್ನು ಕೇಸಿಂದ ವಿಚಾರ ಮಾಡ್ತೀನಿ ನಾನು ಅಂತ ಹೇಳ್ತಾನೆ. ಈ ಕಡೆ ಸಂಗೀತರ ಹಸ್ಬೆಂಡ್ ರಾಮ್ ಅವರು ಬೇಗ ಮನೆಗೆ ಬಂದುಬಿಟ್ಟಿರ್ತಾರೆ. ಏನ್ರಿ ಇವತ್ತು ಎಷ್ಟು ಬೇಗ ಬಂದಿದ್ದೀರಿ ಅಂದಾಗ ರಾಮ್, ಇಲ್ಲ ಇಂಥ ಸೊಸೆ ಬಂದಿದ್ದಾಳೆ ನಮಗೆ, ನನಗೆ ಎಲ್ಲಿ ಕೂಡ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ನಾನು ಇನ್ನು ಅದೆಲ್ಲ ಹಾಕಿದ ಕಳಂಕ ಸರಿ ಆಗೋವರೆಗೂ ನಾನು ಕೆಲಸಕ್ಕೆ ಹೋಗೋಲ್ಲ, ನನಗೆ ಭಾಳ ಇನ್ಸಲ್ಟ್ ಆಗ್ತಾಯಿದೆ ಹೊರಗಡೆ ಅಂತ ಹೇಳ್ತಾನೆ ರಾಮ್. ಆವಾಗ ಸಂಗೀತ, ಹಾಗಾದರೆ ಹೇಗ್ರಿ ನೀವು ನಮ್ಮ ಸೊಸೆ ಬಗ್ಗೆ ನಿಮಗೆ ನಂಬಿಕೆ ಬೇಡವಾ, ನೀವು ಅವಳ ಪರವಾಗಿ ಮಾತಾಡಬೇಕಾಗಿತ್ತು, ಮಾತಾಡಿದವ್ರಿಗೆ ಹೇಳಬೇಕಾಗಿತ್ತು ನೀವು ಅಂತ ಸಂಗೀತ ಹೇಳ್ತಾಳೆ. ಈ ಕಡೆ ಅಜ್ಜಿ ನೋಡಿದರೆ, ಇದು ಎಂಥ ಸಂಸ್ಕಾರ, ನಮ್ಮ ಮನೆಯ ಸಂಸ್ಕಾರ ಏನಿತ್ತು, ಈ ಭೂಮಿಯಿಂದ ನಮ್ಮ ಮನೆ ಸಂಸ್ಕಾರ ಸಂಸ್ಕೃತಿ ಎಲ್ಲ ಹಾಳಾಗಿ ಹೋಯಿತು ಅಂತ ಅಜ್ಜಿನೂ ಕೂಡ ಮಾತಾಡ್ತಾಳೆ. ದೇವಯಾನಿ ಇದನ್ನೆಲ್ಲವನ್ನು ನೋಡ್ತಾ ನಗ್ತಾ ನಿಂತಿರ್ತಾಳೆ. ಯಾಕಂದರೆ ಇದಕ್ಕೆಲ್ಲದಕ್ಕೂ ಸೂತ್ರಧಾರಿ ದೇವಯಾನಿನೇ. ರಾಮ್ ಕೂಡ ಯಾರು ಸೊಸೆ ಅಂತ ಒಪ್ಕೊಂಡಿದ್ದಾರೆ ಅವಳನ್ನ ನಾನು ಸೊಸೆ ಅಂತ ಒಪ್ಕೊಂಡಿಲ್ಲ, ನಾನು ಅವ್ರ ಪರವಾಗಿ ಮಾತಾಡಲ್ಲ ಅಂತ ರಾಮ್ ಹೇಳ್ತಾನೆ. ಆದ್ರೆ ಸಂಗೀತ, ಇದು ನಿಮ್ಗೆ ಸರಿ ಅನಿಸುತ್ತಾ ಅಂತ ಕೇಳುವಷ್ಟರಲ್ಲಿ ಭೂಮಿಯಲ್ಲಿ ನಿಂತಿರೋದನ್ನು ಸಂಗೀತ ನೋಡ್ತಾಳೆ. ಭೂಮಿ ಕಣ್ಣೀರು ಹಾಕ್ತಾ ನಿಂತಿರ್ತಾಳೆ. ಆದ್ರೆ ಇದೆಲ್ಲ ಸಿಚುವೇಶನ್ ಆಕೆ ಕಣ್ಣಿಗೂ ಬೀಳುತ್ತೆ, ಎಲ್ಲರೂ ಮಾತುಗಳು ಆಕೆ ಕಿವಿಗೆ ಬೀಳ್ತಾವೆ, ಮತ್ತೊಟ್ಟು ಆಕೆಗೆ ಮನಸ್ಸಿಗೆ ನೋವು ಆಗುತ್ತೆ. ಅದನ್ನೆಲ್ಲ ಕೇಳಿಕೊಂಡು ಭೂಮಿ ರೂಮ್ ಕಡೆ ಹೋಗಿಬಿಡ್ತಾಳೆ. ಆದ್ರೆ ದೇವಯಾನಿ, ನಾ ಎಷ್ಟೆಷ್ಟು ಪ್ಲ್ಯಾನ್ ಹಾಕಿ ಏನು ಮಾಡಿದರೂ ಕೂಡ ಈಕೆನ ಮನೆಯಿಂದ ಹೊರಗೆ ಹಾಕಕ್ಕೆ ಆಗ್ತಾ ಇಲ್ಲಲ್ಲ, ಈಕೆನ ಹೇಗಾದರೂ ಮಾಡಿ ನಾನು ಹೊರೆಯಿಂದ ಕಳಿಸ್ಬೇಕು, ಈಗ ajit ಮನೆಗೆ ಬರೋದ್ರಾಗ ಈಕಿನ ಭೂಮಿನ ಮನೆಯಿಂದ ಹೊರಗೆ ಹಾಕಿ ಕಳಿಸ್ತೀನಿ ನಾನು ಅಂತ ದೇವಯಾನಿ ಮತ್ತೊಂಥರ ಹೊಸ ಪ್ಲ್ಯಾನ್ ಹಾಕ್ತಾಳೆ. ಏನೋ ಒಂದು ಆಕೆ ತಲೆಯಲ್ಲಿ ಯೋಚನೆ ಬಂದಿದೆ, ಅದನ್ನು ಹೇಗಾದರೂ ಮಾಡಿ ಭೂಮಿಯನ್ನು ಮನೆಯಿಂದ ಹೊರಗೆ ಕಳಿಸ್ಬೇಕು ಅನ್ನೋದು. ಈ ಕಡೆ ಸಂಗೀತನ ಫೋನು ರಾಮ್ ಯೂಸ್ ಮಾಡ್ತಾ ಇರ್ತಾನೆ. ಅದೇ ಫೋನ್ಗೆ ಶ್ರವಣ್ ಕಾಲ್ ಮಾಡಿಬಿಟ್ಟು, ಬಾವ ನನಗೆ ನನ್ನ ಮನಸ್ವಿನಿಯನ್ನು ತೆಗೆದುಕೊಂಡು ಹೋದ ಡ್ರೈವರ್ ಬಗ್ಗೆ ಗೊತ್ತಾಯಿತು ಮಾವ, ಅವನ ಹೆಸರು ಚನ್ವೀರಪ್ಪ ಅಂತೆ ಮಾಮ, ನಾನು ಅದನ್ನೇ ಅಕ್ಕಗೆ ಹೇಳಬೇಕಾಗಿತ್ತು. ಆಯಿತು, ನಾನು ಅವಳು ನನ್ನ ಫೋನಲ್ಲಿ ಚಾರ್ಜ್ ಇದ್ದಿಲ್ಲ, ನಾ ಯೂಸ್ ಮಾಡ್ತಾಯಿದ್ದೀನಿ, ನಾ ಹೇಳ್ತೀನಿ ತಗೋರೋ ಅಂತ ರಾಮ್ ಹೇಳಿದಾಗ, ಬೇಡ ಮಾವ, ಇದು ಸಸ್ಪೆನ್ಸ್ ಇರಲಿ, ನಾನು ಬಂದು ಅಲ್ಲಿ ಹೇಳಿದಾಗ ಎಲ್ಲರ ಮುಖದಲ್ಲಿ ಸಂತೋಷನ ನೋಡ್ತೀನಿ ಮಾವ, ನಾವು ಒಬ್ಬರಿಗೆ ಹೇಳಬೇಕಾಗಿತ್ತು, ಅಕ್ಕಗೆ ಹೇಳಬೇಕಂದ್ರೆ ನೀವು ಕೇಳಿದ್ದೀರಾ, ಆಯಿತು ನಾನು ಅಲ್ಲೇ ಬಂದು ಹೇಳೋತಾನೆ, ನೀವು ಮನೇಲಿ ಹೇಳಬೇಡ ಅಂತ ಶ್ರವಣ್ ಹೇಳ್ತಾನೆ. ಈ ಕಡೆ bhoomi ನೋಡಿದರೆ ಫೋನಲ್ಲಿ ತನ್ನ ತಂದೆ ಫೋಟೋ ಹಿಡ್ಕೊಂಡ್ಬಿಟ್ಟು, ಅಪ್ಪ ನನ್ನ ಪರಿಸ್ಥಿತಿ ಏನಪ್ಪ, ನೀನಿದ್ದರೆ ನನಗೆ ನ್ಯಾಯ ಸಿಗ್ತಿತ್ತಪ್ಪ, ನನ್ನ ಸ್ಥಿತಿ ನೋಡಪ್ಪ, ನೀನಿದ್ದರೆ ನನ್ನ ಈ ಸ್ಥಿತಿಯಲ್ಲಿ ಬಿಡ್ತಿದ್ದಿಲ್ಲಪ್ಪ ಅಂತ ಪಾಪ ತುಂಬಾ ತಂದೆ ಫೋಟೋ ನೋಡ್ತಾ ಕಣ್ಣೀರು ಹಾಕ್ತಾ ಇರ್ತಾಳೆ ನಮ್ಮ bhoomi. ಅದೇ ಟೈಮ್ಗೆ ಬಂದಂಥ ನಮ್ಮ ದೇವಿಯಾನಿ, ಏನಮ್ಮ ಏನು ಮಾಡ್ತಾ ಇದೀಯ bhoomi ಅಂದಾಗ, ಏನೂ ಇಲ್ಲ ಏನೂ ಇಲ್ಲ ಅಂತ ಆಕೆ ಹೇಳ್ತಾಳೆ. ಇಲ್ಲ ಆಕೆ ಇನ್ನೂ ಆಕೆ ಬಾಯಲ್ಲಿ ಉತ್ತರನೇ ಬರಿಗೊಡೋದಿಲ್ಲ. ಹೌದಾ, ಬಟ್ಟೆ ಎಲ್ಲ ಹರಿವಿದೆಯಲ್ಲ ಅಂದಾಗ, ಇಲ್ಲ ನಾನು ಬಟ್ಟೆ ಮಡ್ಚ್ಬೇಕಂತ ಹೇಳ್ತಿರ್ತಾಳೆ bhoomi. ಪಾಪ ಆಕೆ ಮಾತಾಡೋಕ್ಕೆ ಬಿಡದೆ, ಅಯ್ಯೋ ಬಟ್ಟೆನ ತಗೊಂಡು ನೀನು ಊರಿಗೆ ಹೋಗ್ತಾ ಇದೀಯ, ನೀನು ಹೋಗ್ಬಿಡು, ಇದೆಲ್ಲ ಕಳಂಕ ಕ್ಲಿಯರ್ ಆಗೋತನ ನೀನು ಮನೆ ಬಿಟ್ಟು ಹೋಗಮ್ಮ, ಆಮೇಲೆ ಬೇಕಾದ್ರೆ ಬರೀ ಅಂತ ನೀನು ಅಂತ ಆಕೆನೇ ಆಕೆಗೆ ಐಡಿಯಾ ಕೊಟ್ಟು ಆಕೆನ ಮನೆಯಿಂದ ಹೊರಗೆ ಕಳಿಸ್ಬೇಕಂತ ತಾನೇ ಪಾಪ ಆಕೆ ಉತ್ತರ ಕೊಡೋ ಮುಂಚೆನೇ ತಾನೇ ಹೇಳಿ bhoomiನ ಮನೆಯಿಂದ ಹೊರಗೆ ಹಾಕೋ ಒಂದು ಪ್ಲ್ಯಾನನ್ನು ಮಾಡ್ತಾಳೆ. ಆಯಿತು, ನಾ ajit ಅವ್ರಿಗೆ ಹೇಳಿ ಹೋಗ್ತೀನಂತ bhoomi ಹೇಳಿದಾಗ, ಬೇಡ ajit ಕೇಳಿದರೆ ಅವನು ನಿನ್ನನ್ನು ಕಳಿಸಲ್ಲ, ಅವನು ಬರೋದ್ರಾಗ ನಾವೆಲ್ಲರೂ ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಆವಾಗ ನೀನು ಹೋಗಿಬಿಡು, ಯಾರಿಗೆ ಹೇಳಬೇಡ, ಹೇಳಿದರೆ ನಿನ್ನ ಮನೆಯಿಂದ ಕಳಿಸಲ್ಲ, ಇದೆಲ್ಲ ಕಳಂಕ ಕ್ಲಿಯರ್ ಆದಮೇಲೆ ಬಾ ಅಮ್ಮ, ನಿನ್ನ ಬಿಟ್ಟು ಇರೋ ಶಕ್ತಿ ನನಗಿಲ್ಲ ಅಂತ ಆವಾಗಲೂ ಕೂಡ ನಾಟಕವನ್ನು ಆಡ್ತಾಳೆ ದೇವಿಯಾನಿ. ಪಾಪ ನಂಬಿದಂಥ ಈ ಹುಡುಗಿ, ಆಯಿತು ಅಮ್ಮ ನಾನು ಹಾಗೆ ಮಾಡ್ತೀನಿ, ajit ಅವ್ರಿಗೂ ಕೂಡ ಹೇಳಲ್ಲ ನಾನು, ನೀವು ದೇವಸ್ಥಾನಕ್ಕೆ ಹೋದ ಹಿಂಗಿಂದ ನಾನು ಮನೆಯಿಂದ ಆಚೆ ಹೋಗ್ತೀನಿ ಅಮ್ಮ ಅಂತ ಹೇಳ್ತಾಳೆ. ಆಮೇಲೆ ಇದು ಕಳಂಕವನ್ನು ಸರಿ ಮಾಡೋವರೆಗೆ ನಾನು ಅಲ್ಲೇ ಇರ್ತೀನಿ, ಆಮೇಲೆ ನಾನು ಈ ಮನೆಗೆ ಬರ್ತೀನಿ ಅಮ್ಮ, ಆದರೆ ajit ಅವ್ರಿಗೊಂದು ಮಾತು ಹೇಳಬೇಕಾಗಿತ್ತು ಅಂತ ಪಾಪ ದೇವಿಯಾನಿನ ತಬ್ಕೊಂಡು ಗಟ್ಟಿಯಾಗಿ ಆ bhoomi ಕಣ್ಣೀರನ್ನು ಹಾಕ್ತಾಳೆ. ಆದರೆ ದೇವಿಯಾನಿ ಆಕೆಯನ್ನು ಹಿಡ್ಕೊಂಡು ಅತ್ತ ಹಾಗೆ ಮಾಡಿ ಅಲ್ಲಿ ಕೂಡ ಏನಪ್ಪ ಅಂದ್ರೆ ಆಕೆ ನಾಟಕವನ್ನೇ ಆಡ್ತಾಳೆ. ಹೇಗಾದರೂ ಮಾಡಿ bhoomiಯನ್ನು ಮನೆಯಿಂದ ಹೊರಗೆ ಕಳಿಸ್ಬೇಕು, ಅಂಜನಾನ ಅಜಿತಿಗೆ ಮದುವೆ ಮಾಡ್ಬೇಕನ್ನೋದು ಏನಪ್ಪ ಅಂದ್ರೆ ಆಕೆ ಪ್ಲ್ಯಾನ್ ಆಗಿರುತ್ತೆ. ಆದ್ರೆ ajit ಏನು ಈ bhoomi ಬಾಯಿಯಿಂದ ತಿಳ್ಕೊಂಡಲ್ಲ ಮಾಹಿತಿ, ಅದರ ಆಧಾರದ ಮೇಲೆ ಕೇಸನ್ನು ಪ್ಲ್ಯಾನ್ ಮಾಡ್ತಾನೆ. ಯಾವ ರೀತಿ ಇದನ್ನು ನಾನು ಸಾಲ್ವ್ ಮಾಡ್ಬೇಕಂತ ಹೇಳಿ ಪ್ಲ್ಯಾನ್ ಹಾಕ್ತಾ ಇರ್ತಾನೆ. ಅದೇ ಟೈಮ್ಗೆ ಸತ್ಯನಾನು ಕೂಡ ಅವ್ರ ಸ್ಟೇಷನ್ಗೆ ಬರ್ತಾನೆ. ಏನೋ ಅಜಿತ, ನನಗೆ bhoomi ಸ್ಥಿತಿ ನೋಡಿದರೆ ತುಂಬ ನೋವಾಗುತ್ತೋ ಅಜಿತ್, ಈಗ ಏನು ಮಾಡೋದು ಅಂದಾಗ ajit, ಇಲ್ಲ ನಾನು bhoomi ಬಾಯಿಲಿಂದ ಇದು ಎಲ್ಲ ಮಾಹಿತಿ ತೊಗೊಂಡೆ ನಾನು, ಆ ಮಾಹಿತಿ ಪ್ರಕಾರ ಅಂದ ಇದನ್ನು ಯಾರೋ bhoomiಗೆ ಬೇಕಂತಾನೆ ಈ ಒಂದು ಸೃಷ್ಟಿ ಮಾಡಿದ್ದಾರೆ ಇದನ್ನು ಅಂತ ajit ಹೇಳ್ತಾನೆ. ಹೌದು ಅದಕ್ಕೆ ಸತ್ಯನ, ಹೌದು ajit, ಆದರೆ ಇದನ್ನು ನಾವು ಸಾಲ್ವ್ ಮಾಡೋದು ಹೇಗೆ? ಈಗ ಮಾಡಿದರೆ ಪ್ಲ್ಯಾನ್ ಓಕೆ, ಈಗ ನಿನ್ಗೆ ಯಾವ ರೀತಿ ಅನಿಸುತ್ತೆ ಇದು ಕೇಸ್ ಅಂದಾಗ ajit ಹೇಳ್ತಾನೆ, ಇಲ್ಲ ಸತ್ಯನ, ಇದು ಭೂಮಿನ ಅಲ್ಲಿ ಸ್ಟೇಷನ್ಗೆ ಬಾ ಅಂತ ಹೇಳ್ಬೇಕಾದ್ರೆ ಅವತ್ತೇ ಅನ್ನೋನ್ ಕಾಲ್ ಬಂದಿತ್ತು. ನನಗೂ ಕೂಡ ಶಾರದಾ ಅತ್ತೆ ಇಲ್ಲಿ ಸಿಕ್ಕಿದ್ದಾರೆ ಅಂತ ನನಗೂ ಕೂಡ ಅನ್ನೋನ್ ಕಾಲ್ ಬಂತು. ನನ್ನ ಏನು ಮಾಡಿದರು, ಒನ್ ಡೇ ಫುಲ್ ನಾನು ಅತ್ತೆ ಹುಡ್ಕೋಕೆ ಹೋಗುವ ಹಾಗೆ ಮಾಡಿಬಿಟ್ಟು ಭೂಮಿಗೆ ಒಂದು ದಿನದಲ್ಲಿ ಎಲ್ಲ ಕೃತ್ಯವನ್ನು ಮಾಡಿದ್ದಾರೆ. ನಾನು ಅದನ್ನು ಸಾಲ್ವ್ ಮಾಡೇ ಮಾಡ್ತೀನಿ ಅಂತ ajit ಹೇಳ್ತಾನೆ. ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಆವಾಗ ಸಂಗೀತ ಬಂದ್ಬಿಟ್ಟು, ಅಮ್ಮ ನೀನು ಊಟ ಮಾಡಿ ರೆಸ್ಟ್ ಮಾಡು, ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಆಕೆನೂ ಹೇಳ್ತಾಳೆ. ದೇವಿಯೇ ಬಂದ್ಬಿಟ್ಟು, ನೋಡಮ್ಮ ನಾವೆಲ್ಲ ಹೇಳಿ ಹೋಗ್ತಾ ಇದ್ದೀವಿ, ನೀ ಹೇಳಾರ್ದ ಹೋಗು ಅಂತ ಆಗೂ ಕೂಡ ಇನ್ನೊಮ್ಮೆ ಆಕೆಗೆ ನೆನಪು ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾಳೆ ಭೂಮಿ. ajit ಮತ್ತು ತನ್ನ ಫೋಟೋ ಮುಂದೆ ನಿಂತ್ಬಿಟ್ಟು, ಸಾಹೇಬ್ರೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನಾನು ಇದಕ್ಕೆಲ್ಲ ಕಳಂಕ ಕ್ಲಿಯರ್ ಆದಮೇಲೆ ಬರ್ತೀನಿ ನಾನು ಅಂತ ಸಜ್ಜಾಗಿ ನಿಂತಿದ್ದಾಳೆ. ಇವಾಗ ಭೂಮಿ ಬ್ಯಾಗ್ ಸಮೇತ ಹೊಂಟಿದ್ದಾಳೆ. ಭೂಮಿ ಏನು ಮನೆಯಿಂದ ಹೊರಗೆ ಹೋಗ್ತಾಳ, ಅಷ್ಟರಲ್ಲಿ ajit ಬಂದು ತಡಿತಾನ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you so much.